ಅಭ್ಯಾಸ ಮತ್ತು ಪರಿಶ್ರಮ. ಸೌರವ್ ಗಂಗೂಲಿ. ಬೇರೆಯವರಿಗೆ ಹೋಲಿಸಿದ್ರೆ ಒಬ್ಬ ಕ್ರೀಡಾಪಟುವಿನ ಜೀವನ ವಿಭಿನ್ನ. ಬೇರೆ ಎಲ್ಲರೂ ಮೂವತ್ತು ವರ್ಷದ ನಂತರ ಜೀವನದಲ್ಲಿ ಏನಾದರೂ ಸಾಧಿಸುತ್ತಾ ಬೆಳೆಯುತ್ತಾ ಹೋಗುತ್ತಾರೆ. ಆದರೆ ಒಬ್ಬ ಕ್ರೀಡಾಪಟುವಿನ ವೃತ್ತಿ ಜೀವನ ಹತ್ತೊಂಬತ್ತರಿಂದ ಮೂವತ್ತ್ ಮೂರು ವರ್ಷದವರೆಗೆ ಮಾತ್ರ. ಅಷ್ಟರಲ್ಲಿ ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸ್ಬೇಕು. ಆನಂತರವೇನಿದ್ದರೂ ಒಂಥರದ ವಿಶ್ರಾಂತಿ ಜೀವನ. ಆದರೆ ಅಷ್ಟರಲ್ಲಿ ನೀವು ಸಾಧ್ಯವಾದಷ್ಟು ಕಷ್ಟಪಟ್ಟು ಉನ್ನತ ಸ್ಥಾನವನ್ನು ಏರಬೇಕು. ಯಶಸ್ಸಿಗೆ ನಿರಂತರ ಅಭ್ಯಾಸ ಮತ್ತು ಪರಿಶ್ರಮ ಬಹಳ ಮುಖ್ಯ. ಭಾರತೀಯ ತಂಡಕ್ಕೆ ನನಗೆ ಆಡಲು ಅವಕಾಶ ಸಿಗದಿದ್ದಾಗ ನಾನು ಅಳುತ್ತಾ ಕೂರ್ಲಿಲ್ಲ. ಸ್ವಲ್ಪ ಬೇಸರವಾದರೂ ಕೋಪ ತೋರಿಸ್ಕೊಳ್ದೆ ತಾಳ್ಮೆಯಿಂದ ಅಭ್ಯಾಸ ಮಾಡಿದೆ. ನನ್ನ ಪ್ರದರ್ಶನವೇ ಮಾತನಾಡುವಂತೆ ಮಾಡಿದೆ. ಅದರಿಂದ ನನಗೆ ಅವಕಾಶ ಸಿಕ್ಕಂತಾಯಿತು. ನಾನೊಂದು ಮಾತು ಹೇಳ್ತೀನಿ, ಯಾರಾದರೂ ಬಂದು ಸಚಿನ್ ಅಥವಾ ದ್ರಾವಿಡ್ ಥರ ಆಟ ಆಡಿ ಅಂತ ಹೇಳಿದ್ರೆ ಅವ್ರ ಮಾತು ಕೇಳಬೇಡಿ. ಏಕೆಂದರೆ ಸಚಿನ್ ಅಥವಾ ದ್ರಾವಿಡ್ ಯಾರನ್ನೂ ಹಿಂಬಾಲಿಸ್ಲಿಲ್ಲ. ಅವರು ತಮ್ಮದೇ ಆದ ಒಂದು ಶೈಲಿಯನ್ನ ಕಂಡ್ಕೊಂಡಿದ್ರು, ಕರಗತ ಮಾಡಿಕೊಂಡಿದ್ರು. ಹಾಗಾಗಿ ನಿಮ್ಮ ತನವನ್ನು ಉಳಿಸ್ಕೊಳ್ಳುವುದು ಇಲ್ಲಿ ಬಹಳ ಮುಖ್ಯ, ಅಭ್ಯಾಸ ಮತ್ತು ಪರಿಶ್ರಮದ ಜೊತೆಗೆ. ನಮಸ್ಕಾರ.